ಚಿಕ್ಕಬಳ್ಳಾಪುರ ತಾಲೂಕು. ಇಲ್ಲಿ ಈಶಾ ಪ್ರತಿಷ್ಠಾನ ಅವರು ಮೊನ್ನೆ ಒಂದು ವಿಗ್ರಹವನ್ನ ಮಾಡಿ ಭಾರಿ ದೊಡ್ಡ ಪ್ರಚಾರ ಮಾಡಿ ಮುಖ್ಯಮಂತ್ರಿಗಳು ಅದನ್ನು ಹೋಗಿ ಉದ್ಘಾಟನೆ ಮಾಡಿ ಭಾರಿ ಅದಕ್ಕೆ ದೊಡ್ಡ ಪ್ರಚಾರ. ಅವರಿಗೆ ಪ್ರತಿಷ್ಠಾನಕ್ಕೆ ಜಮೀನನ್ನು ಕೊಟ್ಟಿದ್ದಾರೆ, ನೂರಾರು ಎಕರೆ ಜಮೀನು. ಕಾನೂನು ಉಲ್ಲಂಘನೆಯಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಪರಿಸರ, ನಿಸರ್ಗ ಸಂಪತ್ತು ನಾಶ ಆಗುತ್ತೆ. ಅಲ್ಲಿ ನಂದಿ ಬೆಟ್ಟ ಇದೆ. ನಂದಿ ಬೆಟ್ಟ ಅದೊಂದೇ ಸಾಕು. ನಂದಿ ಎಲ್ಲರಿಗೂ ಬೇಕಾದಂಥ ಒಂದು ಪವಿತ್ರವಾದಂಥ ಸ್ಥಳ ಇದು. ಅಲ್ಲಿ ಸುಮಾರು ದಿಬ್ಬಗಿರಿ ಅಂತಿದೆ, ಬ್ರಹ್ಮಗಿರಿ ಅಂತಿದೆ, ಚನ್ನಗಿರಿ ಅಂತಿದೆ, ನಂದಿಗಿರಿ ಅಂತಿದೆ, ಸ್ಪಂದಗಿರಿ ಅಂತಿದೆ. ಪುರಾಣ ಪ್ರಸಿದ್ಧ ಪಡೆದಿರುವ ಸ್ಥಳಗಳೆಲ್ಲ ಇಲ್ಲಿದೆ. ಅಮೂಲ್ಯ ವೃಕ್ಷ ಸಂಪತ್ತು ನಿರಂತರವಾಗಿ ಅಲ್ಲಿದೆ. ಇಲ್ಲಿ ಈಶಾ ಕೇಂದ್ರ ಯಾರು ಅವರು ಇದ್ದಕ್ಕಿದ್ದಂಗೆ ಒಂದು ಮೂರ್ನಾಲ್ಕು ವರ್ಷದಿಂದ ಅಲ್ಲಿ ಈಶಾ ಫೌಂಡೇಶನ್ನವರು ಕರ್ನಾಟಕ ರಾಜ್ಯದಲ್ಲಿ ಒಂದು ರೀತಿ ಶಬ್ದ ಮಾಡ್ತಾ ಇದ್ದಾರೆ. ಒಂದು ಕಡೆ ಬಂದರು ಕಾವೇರಿ ನೀರನ್ನೆಲ್ಲ ಪರಿಶುದ್ಧ ಮಾಡ್ತೀವಿ ಅಂತ ಹೇಳಿ ಅದೊಂದು ಕೂಗು ಹಾಕಿದ್ರು. ಆಗ್ಲೂ ಮುಖ್ಯಮಂತ್ರಿ ಕರೆದ್ರು. ಆಮೇಲೆ ತಮಿಳುನಾಡಿನಲ್ಲಿ ಅಲ್ಲಿ ಕೊಯಮತ್ತೂರಿನಲ್ಲಿ ಅಲ್ಲೊಂದು ಶಿವರಾತ್ರಿ ಹಬ್ಬದ ದಿವಸ ಭಾರಿ ದೊಡ್ಡ ಡ್ಯಾನ್ಸು ಅವ್ರದ್ದು, ಈಶಾ ಫೌಂಡೇಶನ್ ಸದ್ಗುರು ಎಂಥದೋ ಯೋಗಿ ಅಲ್ಲಿ ಡ್ಯಾನ್ಸ್ ಅಲ್ಲಿ ಅದಾಯಿತು. ಅದಾದ ಮೇಲೆ ಈಗ ಕರ್ನಾಟಕ ಒಕ್ಕರ್ಸ್ಕೊಂಡಿದ್ದಾರೆ ಅವರು, ಕರ್ನಾಟಕದವರೇ. ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಈ ಜಮೀನು ಕೊಡೋದಕ್ಕೆ ಎಲ್ಲ ಕಾಯ್ದೆಗಳನ್ನು ಮೂಲೆಗುಂಪು ಮಾಡಿ ಅವರಿಗೆ ಜಮೀನುಗಳನ್ನ ಕೊಟ್ಟಿದ್ದಾರೆ. ಇದು ಜಮೀನು ಕೊಟ್ಟಿರೋದೇ ಅಕ್ರಮ. ಈ ಬಗ್ಗೆ ಕರ್ನಾಟಕದ ಉಚ್ಚ ನ್ಯಾಯಾಲಯದಲ್ಲಿ ಕೇಸನ್ನು ದಾಖಲೆ ಮಾಡಿದ್ದಾರೆ. ಇದೆಲ್ಲ ನೋಡಿದಾಗ ಒಂದು ನಂದಿ ಬೆಟ್ಟಕ್ಕೆ ಪಕ್ಕದಲ್ಲೇ ಮತ್ತೊಂದು ವಿಗ್ರಹ ಸ್ಥಾಪನೆ ಮತ್ತು ಸುತ್ತ ಇವರ ಪ್ರತಿಷ್ಠಾನದ ಭಾರಿ ಜಮೀನು ಬಂದಾಗ ಜನಜಂಗುಳಿ ಜಾಸ್ತಿ ಆಗುತ್ತೆ, ಪರಿಸರ ನಾಶ ಆಗುತ್ತೆ, ಪ್ರಾಣಿಗಳಲ್ಲಿ ಯಾಕೆ ಬರ್ತವೆ ಬೆಂಗಳೂರು ಕಡೆ? ಇಂಥ ಫೌಂಡೇಶನ್ಗಳು, ಒಳ್ಳೊಳ್ಳೆ ಹೋಟ್ಲ್ಗಳು, ದೊಡ್ಡ ದೊಡ್ಡ ರೆಸಾರ್ಟ್ಗಳಿಗೆಲ್ಲ ಕಾಡಿನಲ್ಲಿ ಕೊಟ್ಬಿಡ್ತಾರೆ. ಅದು ಪ್ರಾಣಿಗಳು ಕಾಡು ಬಿಟ್ಟು ನಾಡಿ ಬರ್ತವೆ. ಈ ಪರಿಸ್ಥಿತಿಯಲ್ಲಿ ಇದು ಈಶಾ ಫೌಂಡೇಶನ್ಗೆ ಕರ್ನಾಟಕ ಸರ್ಕಾರ ಹೆಗಲ ಮೇಲೆ ಹೆಗಲು ಕೊಟ್ಟಿರ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಗೌರವ ಕೊಡ್ತಕ್ಕಂಥಲ್ಲ. ಈ ಬಗ್ಗೆ ಬಹಳ ಗಂಭೀರವಾಗಿ ಸರ್ಕಾರ ಚಿಂತನೆ ಮಾಡಬೇಕು. ಕಾವೇರಿ ಏನ್ ಕಾವೇರಿ ಏನ್ ಮಾಡಿದ್ದಾರೆ? ಇವತ್ತು ಕಾವೇರಿ ನದಿ ಹಾಳಾಗ್ತಾ ಇದೆ. ನಿಮ್ಗೆ ಹೇಳೋದಾದ್ರೆ ಕಾವೇರಿ ತಪ್ಪಲ್ನಲ್ಲಿ ಇರುವ ಕೈಗಾರಿಕೆಗಳು ಅದರ ಸಂಪೂರ್ಣ ಕೆಟ್ಟ ನೀರನ್ನ ಕಾವೇರಿ ನದಿಗೆ, ಕಪಿಲಾ ನದಿಗೆ ಬಿಡ್ತಾ ಇದ್ದಾರೆ. ಕೃಷ್ಣನು ಹಾಳಾಗ್ತಾ ಇದೆ, ತುಂಗಭದ್ರ ಹಾಳಾಗ್ತಾ ಇದೆ. ಯಾರು ಇದನ್ನ ನೋಡಕ್ಕಾಗ ಸುಮ್ಮನೆ ಕಾವೇರಿ ಉದ್ಧಾರ ಮಾಡ್ತೀವಿ ಅಂತ ಹೇಳೋದು, ಮಣ್ಣು ಉದ್ಧಾರ ಮಾಡ್ತೀವಿ. ಏನ್ ಮಣ್ಣು ಉದ್ಧಾರ ಮಾಡೋದು ನೀವು? ರೈತರು ಮಣ್ಣೇ ಇಲ್ಲ ಈಗ. ರೈತರು ಬೆಳೆಯೋದಕ್ಕೆ ಮಣ್ಣೇ ಇಲ್ಲ. ಎಲ್ಲ ಹೊರಗಡೆಯಿಂದ ಬಹುರಾಷ್ಟ್ರೀಯ ಕಂಪನಿಗಳಿಗೆ, ಒಂದೊಂದು ಕಂಪನಿಗಳಿಗೆ ಎರಡು ಸಾವಿರ ಎಕರೆ, ಮೂರು ಸಾವಿರ ಎಕರೆ, ನಾಲ್ಕು ಕೊಡ್ತಾ ಇದ್ದಾರೆ. ನಿಮ್ಗೆ ಹೇಳ್ತಾರೆ I T B T Infosys ಸೇರಿದಂತೆ ಸಾವಿರಾರು ಎಕರೆ ರೈತರ ಭೂಮಿಯನ್ನ ಕೊಟ್ಟಿದ್ದಾರೆ. ರೈತರು ಕಣ್ಣೀರಿಡ್ತಾ ಇದ್ದಾರೆ. ರೈತರ ಬೆಳೆ ಬರಲಿಲ್ಲ ಅಂತಂದ್ರೆ ನಾವು ಕಬ್ಬಣ ತಿನ್ಬೇಕಾಗತ್ತೆ, ಮಣ್ಣು ತಿನ್ಬೇಕಾಗತ್ತೆ. ಇದು ಪರಿಸ್ಥಿತಿ. ಸರ್ಕಾರಕ್ಕೆ ಏನು ಗೊತ್ತು, ಈ ತರ ಫೌಂಡೇಶನ್ಗಳಿಗೆಲ್ಲ ಜಮೀನು ಧಾರಾಳವಾಗಿ ಹಂಚತಕ್ಕಂಥದ್ದು ಸರಿಯಲ್ಲ. ಏನು ಇದು ಅವರು ಆ ಐದೈದು ವರ್ಷಕ್ಕೆ ಒಬ್ಬೊಬ್ರು ಒಳ್ಳೊಳ್ಳೆ ಗುರುಗಳು ಬಂದ್ಬಿಡ್ತಾರೆ. ಒಬ್ಬ ರಾಜ್ಗುರು ಅಂತ ಬರ್ತಾರೆ, ಒಬ್ಬ ಕೇಂದ್ರದ ಗುರು ಅಂತ ಬರ್ತಾರೆ, ಒಬ್ಬ ಚಂದ್ರಲೋಕದಿಂದ ಇಳಿದಿಂದ ಬರ್ತಾರೆ. ಈ ತರ ಬಂದವ್ರಿಗೆಲ್ಲ ಕೊಡ್ತಾ ಇದ್ರೆ ಇದು ಗೌರವ ಅಲ್ಲ.